ಇವತ್ತಿನ ವಿಡಿಯೋದೊಳಗೆ ನಾವು ಮನುವಾದದ ಮಡಿವಂತಿಕೆ ಮತ್ತು ಜಾತಿ ವ್ಯವಸ್ಥೆ ವಿರುದ್ಧ ಸಿಡಿದೆದ್ದ ಬಂಡಾಯಗಾರ ಕನಕದಾಸರನ್ನ ಕೇವಲ ನಾವು ಆಧ್ಯಾತ್ಮದ ಕನ್ನಡಿಯೊಳಗೆ ಮಾತ್ರ ನೋಡ್ತೇವೆ. ಅವರೊಳಗಿನ ಹೋರಾಟದ ಕಿಚ್ಚು, ಪ್ರತಿಭಟನಾ ಮನೋಭಾವ, ಎಲ್ಲರನ್ನ ಒಳಗೊಳ್ಳುವಂತ ಸಮಾನ ದೃಷ್ಟಿಕೋನ, ಮುಖ್ಯವಾಗಿ ಜಾತಿ ಸಾಮರಸ್ಯ ಇವತ್ತು ಮುನ್ನೆಲೆಗೆ ಬರಬೇಕಿರುವಂತ ಅನಿವಾರ್ಯತೆ ಅದ. ಕನಕದಾಸರನ್ನ ಗುಡಿಯೊಳಗೆ ಬಿಟ್ಟುಕೊಂಡ್ರ ತಮ್ಮ ಜಾತಿ ಶ್ರೇಷ್ಠತೆ ಕೆಟ್ಟು ಹೋಗ್ತದ ಅನ್ನುವಂಥ ವೈದಿಕರ ದುರಾಲೋಚನೆ ಒಂದು ಕಡೆ ಇದ್ರ, ಬಸವಣ್ಣ, ಜ್ಯೋತಿಬಾ ಫೂಲೆ, ಕುವೆಂಪು, ಅಂಬೇಡ್ಕರ್, ಶರೀಫರಂತಹ ಮಹನೀಯರು ಜಾತಿ ವಿಷಬೀಜವನ್ನ ಕಿತ್ತು ಹಾಕಲಿಕ್ಕೆ ಪ್ರಯತ್ನಿಸಿದಂಗ ಕನಕದಾಸರ ಹೋರಾಟ ಮತ್ತು ಪ್ರತಿಭಟನೆ ಮೇಲು ಕೀಳು ಅನ್ನುವಂಥ ವ್ಯವಸ್ಥೆ ವಿರುದ್ಧ ಹುಟ್ಟಿಕೊಂಡಿತ್ತು. ಕನಕದಾಸ ಶೂದ್ರ ಸಮುದಾಯಕ್ಕೆ ಸೇರಿದ್ದ ಕಾರಣ ಉತ್ತಮರು ಅಂತ ಅನಿಸಿಕೊಂಡವರು ಕನಕದಾಸರನ್ನ ತಮ್ಮ ಗುಡಿಯೊಳಗೆ ಬಿಟ್ಟುಕೊಳ್ಳದ ಪರಿಣಾಮ ಅವರಿಗೆ ಬಂಡಾಯ ಅನಿವಾರ್ಯ ಆಯಿತು. ಕನಕದಾಸರ ಕಾಲದೊಳಗ ಉಡುಪಿಯೊಳಗಿದ್ದಂಥ ಬಹುತೇಕರು ತಳ ಸಮುದಾಯಕ್ಕೆ ಸೇರಿದ್ರು. ಕನಕ ಎಲ್ಲರಿಗೂ ಸಿಗುವಂತ ನ್ಯಾಯಕ್ಕಾಗಿ ಹೋರಾಡ್ತಾನ, ಧ್ವನಿ ಎತ್ತತಾನ. ತುಳಿತಕ್ಕೊಳಗಾದವರೆಲ್ಲ ಕನಕದಾಸರ ಪ್ರತಿಭಟನೆಗೆ ಮತ್ತಷ್ಟು ಆನೆ ಬಲ ತಂದು ಕೊಡ್ತಾರ. ವೈದಿಕರು ದೇವಸ್ಥಾನದೊಳಗೆ ಬಿಟ್ಟುಕೊಳ್ಳದೆ ಇದ್ದಾಗ ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ ಅನ್ನೋ ಮೂಲಕ ಮುಟ್ಟಿಸಿಕೊಳ್ಳದವರ ವಿರುದ್ಧ ತಮ್ಮ ಕ್ರಾಂತಿಕಾರಿ ವಿಚಾರಗಳನ್ನು ಹೊರಹಾಕ್ತಾರ. ಸಕಲ ಜೀವಾತ್ಮರಿಗೂ ಲೇಸ ಬಯಸುವಾತನೇ ಕುಲಜಿನು ಅನ್ನುವಂಥ ಶರಣರ ಸಂದೇಶವನ್ನ ಕನಕದಾಸರೊಳಗೆ ನಾವು ಕಾಣಬಹುದು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ ಅಂತೇಳಿ ಜಾತಿವಾದಿಗಳನ್ನ ನೇರವಾಗಿಯೇ ತರಾಟೆಗೆ ತೆಗೆದುಕೊಂಡಿದ್ದ ಧೀಮಂತ ಸಂತ ಕನಕದಾಸ. ಮನುಷ್ಯರನ್ನ ಕಂಡ್ರ ಕಪ್ಪಿ ಜಿಗದಂಗ ದೂರ ಸರಿತಾ ಇದ್ದ ಭೂಲೋಕದ ಸುರರು ಅನ್ಸ್ಕೊಂಡವರನ್ನ ಆತ್ಮ ಯಾವ ಕುಲ, ಜೀವ ಯಾವ ಕುಲ ಅಂತ ತಮ್ಮ ಮಾತಿನ ಮೂಲಕನೇ ಚಾಟಿ ಏಟು ಬೀಸಿದ್ರು ಕನಕದಾಸರು. ಕೆಸರೊಳು ತಾವರಿ ಪುಟ್ಟಲು ಅದ ತಂದು ಬಿಸ ಜನಾಭನಿಗರ್ಪಿಸಲಿಲ್ಲವೇ, ಹಸುವಿನ ಮಾಂಸದೊಳೆ ಉತ್ಪತ್ತಿ ಕ್ಷೀರವು ವಸುದೆಯೊಳಗೆ ಭೂಸುರರುಣ್ಣಲಿಲ್ಲವೇ ಅಂತ ಪ್ರಶ್ನಿಸುವ ಮೂಲಕ ಕೋಮುವಾದಿಗಳ ಅಜ್ಞಾನಕ್ಕೆ ಕನ್ನಡಿ ಹಿಡಿದಿದ್ರು. ಕನಕದಾಸ ಮೂಲತಃ ತಿಮ್ಮಪ್ಪ. ಬೆಳೀತಾ ಬೆಳೀತಾ ಪಾಠ, ಪ್ರವಚನ, ಸಂಗೀತ, ಸಾಹಿತ್ಯ, ತತ್ವಜ್ಞಾನ, ವ್ಯಾಕರಣ ನಿರಂತರ ಅಧ್ಯಯನದ ನಂತರ ಕತ್ತಿ ವರಸೆ, ಕೋಲು ವರಸೆಗಳನ್ನು ಕಲಿತು ಹದಿನೈದನೇ ವಯಸ್ಸಿನೊಳಗ ಅಪಾರ ರಾಜ್ಯಪಾಲನೆಯ ಧೀರತನ, ಗುರು ಹಿರಿಯರ ಪ್ರೀತಿ ಗಳಿಸಿಕೊಳ್ತಾನ ಕನಕದಾಸ. ತಮ್ಮ ತಂದೆ ಭೀರಪ್ಪ ನಾಯಕರ ಮರಣದ ನಂತರ ಅವರ ಸ್ಥಾನವನ್ನ ಮಂಡಳಿಯ ಜವಾಬ್ದಾರಿ ಹೊರುವಷ್ಟು ಸಾಮರ್ಥ್ಯ ಇಲ್ಲದೇ ಇದ್ರೂ ತಾಯಿ ಬಚ್ಚಮ್ಮ ದೇವಿ ತೀರ್ಮಾನಿಸಿ ತಿಮ್ಮಪ್ಪನಿಗೆ ಮೌಲ್ಯಯುತ ಪಾಳೆಗಾರಿಕೆಯ ಉಸ್ತುವಾರಿಯ ಮಹಾದಂಡನಾಯಕನ ಪಟ್ಟ ಕಟ್ತಾರ. ತಿಮ್ಮಪ್ಪ ನಾಯಕ ತೆರಿಗೆ, ಕಂದಾಯ, ರೈತರ ಹಿತರಕ್ಷಣೆ, ಅಧಿಕಾರಿಗಳ ಮತ್ತು ಸಿಬ್ಬಂದಿ ವರ್ಗಗಳ ಸೇವಾ ನಿಷ್ಠೆಗಳನ್ನು ಕಟ್ಟುನಿಟ್ಟಿನಿಂದ ಜಾಗೃತಗೊಳಿಸಿ ತಂದೆಗಿಂತಲೂ ಪ್ರಬಲವಾದ ಮಹಾಮಾಂಡಲಿಕನಾಗಿ ವಿಜಯನಗರದ ಅರಸರ ಪ್ರೀತಿಗೆ ಪಾತ್ರ ಆಗ್ತಾನ. ಒಮ್ಮೆ ತಿಮ್ಮಪ್ಪ ನಾಯಕ ಬಾಡ ಗ್ರಾಮದ ಕಡೆಗೆ ದೂರದಿಂದ ಬರುವಂತ ಶತ್ರುಗಳ ಆಗು ಹೋಗುಗಳನ್ನ ನೋಡೋ ಸಲುವಾಗಿ ಎತ್ತರದ ವೀಕ್ಷಣಾ ಗೋಪುರ ಅಂದ್ರೆ ಬುರುಜನ್ನ ಕಟ್ಟಿಸ್ಲಿಕ್ಕೆ ನೆಲವನ್ನ ಅಗಸ್ತಿರ್ಬೇಕಾದ್ರ ಅಪಾರ ಪ್ರಮಾಣದೊಳಗ ದೊಡ್ಡ ದೊಡ್ಡ ಪಾತ್ರೆ ಅಂದ್ರೆ ಕೊಪ್ಪರಿಗೆಗಳು, ಕನಕಾಭರಣ, ವಜ್ರ ವೈಡೂರ್ಯ, ಬಂಗಾರದ ನಿಧಿ ಮತ್ತು ಧನಕನಕ ಸಿಕ್ಕಿಬಿಡ್ತದ. ಅದನ್ನೆಲ್ಲ ಹೊರತೆಗಿಸಿ ಖನಿಜಶಾಸ್ತ್ರದ ಪ್ರಕಾರ ಪರಿಶೀಲನೆ ಮಾಡಿಸಿ ರಸವಾದದ ಪ್ರಕಾರ ದೃಢೀಕರಿಸಿ ಅರಮನೆಗೆ ತಂದು ತನ್ನ ಪರಿವಾರದ ಗುರು ಹಿರಿಯರ ಸಲಹೆಯನ್ನ ತೆಗೆದುಕೊಂಡು ಚರ್ಚೆ ಮಾಡಿದ ನಂತರ ಅದರ ಬಹುಭಾಗವನ್ನ ತನ್ನ ಪ್ರದೇಶದ ಮಾಂಡಲಿಕ ಗ್ರಾಮಗಳ ಬಡ ಜನರಿಗೆ ನಿರಾಳ ಮನಸ್ಸಿನಿಂದ ಹಂಚಿಬಿಡ್ತಾನೆ. ಎಲ್ಲಾ ಜನರು ಬಹಳಷ್ಟು ಪರಮಾನಂದ ಹೊಂದಿ ಮಹಾಮಾಂಡಲಿಕ ತಿಮ್ಮಪ್ಪ ನಾಯಕನನ್ನ ಕನಕ ನಾಯಕ ಅಂತ ಕರೀಲಿಕ್ಕೆ ಶುರು ಮಾಡ್ತಾರೆ. ಕೆಲವು ದಿನಗಳ ನಂತರ ಕನಕ ನಾಯಕ ತನ್ನ ರಾಜ ಉಡುಪುಗಳನ್ನ ತೆಗೆದು ಪ್ರಧಾನಿಗಳಿಗೆ ಅರ್ಪಿಸಿ ತನ್ನೆಲ್ಲ ಸಕಲ ಸಂಪತ್ತನ್ನ ಪ್ರಜಾಸಮೂಹಕ್ಕೆ ಹಂಚಿ ದಾನ ಮಾಡಿ ಸಾಮಾನ್ಯನಂಗ ಒಂದು ದೋತ್ರ, ಹೆಗಲಿಗೊಂದು ಕರಿ ಕಂಬಳಿ ಹಾಕೊಂಡು ಕೈಯೊಳಗೆ ಏಕತಾರಿ ಹಿಡ್ಕೊಂಡು ಸಮಾಜಕ್ಕೆ ಅಂಟಿಕೊಂಡ ಜಾತಿಯನ್ನೋ ರೋಗವನ್ನ ಒಡೆದು ಓಡಿಸಲಿಕ್ಕೆ ಮುಂದಾಗ್ತಾರೆ. ನಡೆಯುವ ನೆಲವೊಂದೇ, ಕುಡಿಯುವ ನೀರೊಂದೇ, ಎಲ್ಲರ ದೇಹದಲ್ಲಿ ಹರಿದಾಡುವ ರಕ್ತವೂ ಒಂದೇ ಬಣ್ಣವಾಗಿರುವಾಗ ಕುಲವ್ಯಾಕೆ ಮಧ್ಯದಲ್ಲಿ? ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸ ನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ ಅನ್ನುವಂಥ ಶರಣವಾಣಿಯಂಗ ಕನಕ ತಮ್ಮ ವಿಚಾರಗಳನ್ನ ವ್ಯಕ್ತಪಡಿಸ್ತಾರ. ಕನಕದಾಸರನ್ನ ಕಂಡ್ರ ವಿದ್ವಾಂಸ, ಪಂಡಿತ, ಬ್ರಾಹ್ಮಣ ವೃಂದನೇ ದೂರ ಸರಿಯುವಂತ ಒಂದು ವಾರ್ತೆಗಳನ್ನ ಕೇಳಿದ ಹಾಲು ಮತದ ಜನಾಂಗ ಹಾಲು ಹುಕ್ಕಿ ಹರಿದಂಗ ಆನಂದದಿಂದ ತಮ್ಮ ಕುಲದೇವತೆ ಜಾತ್ರೆಗೆ ಅವರನ್ನ ಕರೆತರಬೇಕು ಅಂತೇಳಿ ವಿಜಯನಗರದೊಳಗಿದ್ದಂಥ ಕನಕದಾಸರನ್ನ ಕುಲದೇವತೆ ಸುರಾದೇವಿ ಜಾತ್ರೆಗೆ ಬರ್ಲಿಕ್ಕೆ ಬಂದು ಭಿನ್ನವಿಸಿಕೊಳ್ತಾರ. ಜನರು ಸಾರಾಯನ್ನ ಕುಡದೆ ಈ ಜಾತ್ರೆಯೊಳಗೆ ಪಾಲ್ಗೊಳ್ತಿದ್ರು. ಒಂದೊಂದು ತಲೆಮಾರಿಗೂ ತಮ್ಮ ಮನೆಯ ಒಂದು ಕನ್ಯೆಯನ್ನ ದಾನ ಮಾಡಿ ಆಕೆಗೆ ದೇವದಾಸಿ ಪಟ್ಟ ಕಟ್ಟಿ ಕೈ ಬಿಟ್ಟು ಬಿಡ್ತಿದ್ರು. ಈ ದೇವದಾಸಿಯರು ದೇವಾಲಯದೊಳಗ ಮತ್ತು ಮಂಟಪದೊಳಗ ನೃತ್ಯ ಗಾಯನ ಮಾಡಿಕೊಂಡು ಕಾಲ ಕಳಿಬೇಕಿತ್ತು. ಬರುವಂತ ಪೂಜಾರಿಗಳು ಮತ್ತು ಭಕ್ತರ ಕಾಮ ತೃಪ್ತಿಗೊಳಿಸಬೇಕಿತ್ತು. ಇದೊಂದು ರೀತಿಯೊಳಗ ವೇಶ್ಯಾವೃತ್ತಿನ ಆಗಿತ್ತು. ಇಂತಹ ದೇವದಾಸಿಯರನ್ನ ಪುರುಷರು ನಿಸ್ಸಂಕೋಚವಾಗಿ ತಮಗಿಷ್ಟ ಬಂದಂಗ ಬಳಸಿಕೊಳ್ತಾ ಇದ್ರು. ಸುರಾಪಾನ, ವೇಶ್ಯಾವಾಟಿಕೆ ಅಂತ ಅನಿಷ್ಟಗಳನ್ನ ತೊಲಗಿಸಬೇಕು ಅಂತೇಳಿ Kanakadasaru ತಮ್ಮ ಕೈಲಾದ ಪ್ರಯೋಗಗಳನ್ನ ಮಾಡೋದ್ರೊಳಗ ಮುಂದಾದ್ರು. ಎಕ್ಕ ನಾತಿಯರ ಕಾಟ, ಜೋಗಿಯರು ಕನ್ಯೆಯರು ಬತ್ತಲೆ ಬಾಗಿಲೊಳ ನಿಂತ ಬೈರ ದೇವರು ಮತ್ತೆ ಮಾರಿ ಮಸಣೆ ದುರ್ಗಿ ಮೈಲಾರಿ ಮೊದಲಾದ ಈ ಠಕ್ಕ ದೈವದ ಗೊಡವೆ ಬೇಡಿ ನರಕ ತಪ್ಪದು ಅಂತೇಳಿ ಹಾಡ್ಕೊಂತ Kanakadasaru ಸಾರಾಯಿ ಕುಡಿಯೋದ್ರಿಂದ ಆಗುವಂಥ ಅನಾಹುತ, ಬಡತನ, ಅಜ್ಞಾನ, ಅನಕ್ಷರತೆ, ಹೆಚ್ಚು ಅನಾರೋಗ್ಯ ಮತ್ತು ದೇವದಾಸಿ ಅಂದ್ರೆ ವೇಶ್ಯಾವಾಟಿಕೆ ಪದ್ಧತಿಯಿಂದ ಸ್ತ್ರೀ ಕುಲಕ್ಕೆ ಬರುವಂಥ ಕಳಂಕ, ಅದರಿಂದ ಸಂಸಾರದ ಮೇಲಾಗುವಂಥ ದುಷ್ಪರಿಣಾಮಗಳನ್ನು ತಿಳಿಸಿ ಹೇಳ್ತಾರೆ. ಇಂಥ ಒಂದು ಅನಾಚಾರ ಮೌಢ್ಯಾಚಾರಗಳನ್ನು ಮಾಡಿಸಿಕೊಳ್ಳುವ ದೇವರು ಅದೆಂಥ ದೇವರು ಅಂತೇಳಿ ಜನರ ಮಧ್ಯ ನಿಂತು ಜನರೊಳಗ ಗಟ್ಟಿಯಾಗಿ ಕುಳಿತಂಥ ಅಂಧಕಾರ, ಅಸಮಾನತೆ, ಅನೀತಿ ಮತ್ತು ಮೌಢ್ಯತೆ ತೊಲಗಿಸುವ ಸಲುವಾಗಿ ನಾವ ಮುಂದಾಗಬೇಕು ಅಂತೇಳಿ ಎಲ್ಲರಿಗೂ ಕನಕ ನಾಯಕರು ಉಪದೇಶ ಮಾಡ್ತಾರೆ. ಅದರ ಪರಿಣಾಮದಿಂದ ಅದೆಷ್ಟೋ ಮಂದಿ ಬದಲಾದರು. ಇಂಥ ಕನಕರನ್ನ ಪಡೆದಂಥ ಕನ್ನಡಿಗರಾದ ನಾವು ಧನ್ಯರು ಅಂತ ಹೇಳ್ಬೋದು. ಅವರನ್ನ ಒಂದು ಜಾತಿ ಮತ್ತು ಸಮುದಾಯಕ್ಕೆ ಸೀಮಿತಗೊಳಿಸುವಂತ ವಿಚಾರದಿಂದ ನಾವು ಇವತ್ತು ಹೊರಗೆ ಬರಬೇಕಾಗ್ಯದ. Kanakadasaru ಎಲ್ಲರನ್ನ ಒಳಗೊಂಡು, ಎಲ್ಲರನ್ನ ತಮ್ಮ ತೆಕ್ಕೆಯೊಳಗೆ ಹಾಕೊಂಡು ಎಲ್ಲರಿಗೂ ತತ್ವದ ಉಪದೇಶವನ್ನ ಜಾತಿ ಬಿಟ್ಟು ಒಂದಾಗ್ರಿ ಅಂತ ಹೇಳ್ತಾನೆ ಬಂದಾರ. ಆದ್ರೆ ಅವರನ್ನೇ ನಾವು ಒಂದು ಜಾತಿಗೆ ಸೀಮಿತಗೊಳಿಸೋದು ನಮ್ಮ ಅಜ್ಞಾನಕ್ಕಿಡದಂಥ ಕನ್ನಡಿ ಅಂತಾನೆ ಹೇಳ್ಬೋದು.